ನಿಮ್ಮ ಹತ್ತಿ ಬೆಳೆಗಳಲ್ಲಿ ಹತ್ತಿಕಾಯಿ ಮತ್ತು ಅವುಗಳ ವಜ್ಜ ಬೆಳಿಬೇಕು ಅಂದರೆ ಏನು ಮಾಡಬೇಕು? ಹತ್ತಿಕಾಯ ವಜ್ಜ ಬೆಳಿಬೇಕು ಅಂದರೆ ಕೇವಲ ಒಂದು ಗೊಬ್ಬರ ಬಳಸಿದರೆ ಸರಿ ಹೋಗಲ್ಲ. ಸಸ್ಯದ ಬೆಳವಣಿಗೆಗಾಗಿ ಕಾಯಿಗಳು ಸಂಪೂರ್ಣವಾಗಿ ರೂಪುಗೊಳ್ಳುವವರೆಗೆ ಸರಿಯಾದ ಪೋಷಕಾಂಶಗಳನ್ನು ಸಮಯಾನುಸಾರ ಒದಗಿಸಬೇಕು. ಹತ್ತಿಕಾಯ ಭಾರ ಮತ್ತು ದಪ್ಪವಾಗಿಸಲು ಮುಖ್ಯವಾದ ಪೋಷಕಾಂಶವೆಂದರೆ ಪೊಟ್ಯಾಸಿಯಂ. ಹತ್ತಿಕಾಯ ಭಾರ ಮತ್ತು ಗುಣಮಟ್ಟವನ್ನು ಹೆಚ್ಚಿಸುವಲ್ಲಿ ಇದು ಬಹಳ ಮುಖ್ಯ. ಹತ್ತಿಕಾಯ ರಚನೆ ಹಂತದಲ್ಲಿ ಪೊಟ್ಯಾಸಿಯಂ ಅಧಿಕವಾಗಿರುವ ರಸಗೊಬ್ಬರಗಳನ್ನು ಬಳಸಬೇಕು. ಹತ್ತಿಕಾಯ ಸೈಜು ಬೆಳೆಯಲು ಪೊಟ್ಯಾಸಿಯಂ ನೈಟ್ರೇಟ್ ಹದಿಮೂರು ಸೊನ್ನೆ ನಲವತ್ತೈದು ಅಥವಾ ಪೊಟ್ಯಾಸಿಯಂ ಸಲ್ಫೇಟ್ ಸೊನ್ನೆ ಸೊನ್ನೆ ಐವತ್ತು ನಂತಹ ರಸಗೊಬ್ಬರಗಳನ್ನು ಸ್ಪ್ರೇ ಮಾಡಿ. ಅಲ್ಲದೆ ಬೋರಾನ್ ನಂತಹ ಸೂಕ್ಷ್ಮ ಪೋಷಕಾಂಶಗಳು ಸಹ ಬಹಳ ಮುಖ್ಯ. ಬೋರಾನ್ ಕೊರತೆ ಇದ್ದರೆ ಹೂವು ಮತ್ತು ಕಾಯಿ ಉದುರಿ ಹೋಗುತ್ತದೆ. ಸರಿಯಾದ ಸಮಯದಲ್ಲಿ ಸಾಕಷ್ಟು ಗೊಬ್ಬರಗಳನ್ನು ಬಳಕೆ ಮಾಡಿದರೆ ಹತ್ತಿಕಾಯ ಸೈಜು ಮತ್ತು ಇಳುವರಿ ಬೆಳೆಯುತ್ತದೆ. ಯಾವುದೇ ಹೆಚ್ಚಿನ ಪ್ರಶ್ನೆಗಳಿಗಾಗಿ ಈ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ.